ಹಾಯ್ ಫ್ರೆಂಡ್ಸ್, ರೆಕ್ಕೆಗಳೇ ಇಲ್ಲದ ವಿಶ್ವದ ಏಕೈಕ ಪಕ್ಷಿ ಯಾವುದು? ಈ ವಿಷಯ ನಿಮಗೆ ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಫ್ರೆಂಡ್ಸ್. ಪಕ್ಷಿ ಹೇಗಿರುತ್ತದೆ ಅಂತ ಕೇಳಿದ್ದೇ ನೆನಪಾಗೋದೇ ಪಕ್ಷಿಗಳ ಹಾರಾಟ. ಹಾರಲು ರೆಕ್ಕೆಗಳಿರಬೇಕು. ರೆಕ್ಕೆಗಳಿದ್ರೆ ಮಾತ್ರ ಅದು ಪಕ್ಷಿ ಅಂತ ಹೇಳ್ತೇವೆ. ಆದರೆ ಇದಕ್ಕೆ ಅಪವಾದ ಎಂಬಂತೆ ರೆಕ್ಕೆಗಳೇ ಇಲ್ಲದ ಹಕ್ಕಿಯೊಂದು ಇದೆ. ಹಕ್ಕಿಗೆ ರೆಕ್ಕೆಗಳಿಲ್ಲದಿರುವುದು ಸಾಧ್ಯವೇ? ಅಂತಹ ಪಕ್ಷಿಯ ಬಗ್ಗೆ ನೀವು ಎಂದಾದರೂ ಕೇಳಿದ್ದೀರಾ? ಆದರೆ ಇದನ್ನು ನಂಬಿರಿ, ವಿಶ್ವದಲ್ಲಿ ರೆಕ್ಕೆಗಳಿಲ್ಲದ ಪಕ್ಷಿ ಇದೆ. ಅದರ ಬಗ್ಗೆ ತಿಳಿದರೆ ನಿಮಗೆ ಆಶ್ಚರ್ಯವಾಗುವುದಂತೂ ಖಂಡಿತ. ಪೆಂಗ್ವಿನ್ಗಳು ತಮ್ಮ ರೆಕ್ಕೆಗಳನ್ನು ಮಡಚಲು ಸಾಧ್ಯವಾಗದ ಏಕೈಕ ಪಕ್ಷಿಗಳಾಗಿವೆ. ಅವುಗಳ ರೆಕ್ಕೆಯ ಮೂಳೆಗಳು ನೇರವಾಗಿದ್ದು ರೆಕ್ಕೆಯನ್ನು ಫ್ಲಿಪ್ಪರ್ನಂತೆ ಗಟ್ಟಿಯಾಗಿ ಮತ್ತು ಬಲವಾಗಿ ಅಲುಗಾಡಿಸುತ್ತವೆ. ಅತ್ಯಂತ ಸ್ಫೂರ್ತಿದಾಯಕ ಪ್ರಾಣಿಗಳಲ್ಲಿ ಒಂದು ಹದ್ದು. ಇದನ್ನು king of the bird kingdom ಅಂತ ಕರೀತಾರೆ. ಬೇಟೆಯಾಡುವ ಈ ಪಕ್ಷಿಯು ಎತ್ತರದಲ್ಲಿ ದೂರದವರೆಗೆ ಹಾರಬಲ್ಲದು ಮತ್ತು ದೂರವನ್ನು ಸಹ ನೋಡಬಲ್ಲದು. ರೊಪ್ಪೆಲ್ನ ರಣಹದ್ದು ವಿಶ್ವದ ಅತಿ ಎತ್ತರದ ಹಾರುವ ಹಕ್ಕಿಗಾಗಿ ದಾಖಲೆಯನ್ನು ಹೊಂದಿದೆ. ನಿಖರವಾಗಿ ಹೇಳಬೇಕೆಂದರೆ ಹನ್ನೊಂದು ಸಾವಿರದ ಮುನ್ನೂರು ಮೀಟರ್ ಅಂದರೆ ಮೂವತ್ತೇಳು ಸಾವಿರದ ಒಂದುನೂರ ಅಡಿ ಎತ್ತರವನ್ನು ಇದು ತಲುಪುತ್ತದೆ. ಪಾರಿವಾಳಗಳಿಗೆ ಮೈಲುಗಟ್ಟಲೆ ಹಾರುವ ಸಾಮರ್ಥ್ಯವೂ ಇದೆ. ಪ್ರಾಚೀನ ಕಾಲದಲ್ಲಿ ರಾಣಿಯರು ಪಾರಿವಾಳಗಳ ಕಾಲಿಗೆ ಪತ್ರಗಳನ್ನು ಕಟ್ಟುತ್ತಿದ್ದರು. ಪಕ್ಷಿಗಳೇ ಸಂದೇಶವಾಹಕರಾಗಿದ್ದವು. ಒಂದು ರೀತಿ ಹೇಳೋದಾದರೆ ಇಂದಿನ ಅಂಚೆ ಕಚೇರಿ ಅಂದರೆ ಪೋಸ್ಟ್ ಆಫೀಸ್ ಇದನ್ನು ಕಂಡು ಹಿಡಿದಿದ್ದು ಪಾರಿವಾಳದಿಂದಲೇ ಅಂತ ಹೇಳಲಾಗುತ್ತದೆ. ನವಿಲು ಕೂಡ ಒಂದು ಪಕ್ಷಿಯೇ. ನವಿಲು ವಿಶಿಷ್ಟವಾದ ನೀಲಿ ಬಣ್ಣವನ್ನು ಹೊಂದಿರುವ ಸುಂದರವಾದ ಪಕ್ಷಿಯಾಗಿದೆ. ಗರಿಗಳು ದೇಹದ ಗಾತ್ರದ ಅರವತ್ತು ಪರ್ಸೆಂಟ್ನಷ್ಟು ಭಾಗವನ್ನು ಆವರಿಸುತ್ತವೆ. ನವಿಲುಗಳು ತಮ್ಮ ಉದ್ದನೆಯ ಗರಿಗಳ ಕಾರಣದಿಂದಾಗಿ ಬಹಳ ದೂರ ಹಾರಲು ಸಾಧ್ಯವಿಲ್ಲ, ಆದರೆ ಅವು ಕಡಿಮೆ ದೂರವನ್ನು ಕ್ರಮಿಸಬಲ್ಲವು. ಹೋಮ ಹಕ್ಕಿ ಎತ್ತರದಿಂದ ಮೊಟ್ಟೆ ಇಡುತ್ತದೆ. ಮೊಟ್ಟೆಗಳನ್ನು ಹಾರಾಟದಲ್ಲಿ ಇಡಲಾಗುತ್ತದೆ ಮತ್ತು ಮೊಟ್ಟೆಗಳು ನೆಲಕ್ಕೆ ಬೀಳುವ ಮೊದಲು ಮರಿಗಳು ಮೊಟ್ಟೆಯೊಡೆದು ಮತ್ತೆ ತಾಯಿಯ ಬಳಿಗೆ ಹಾರುತ್ತವೆ. ಹೋಮ ಪಕ್ಷಿಗಳನ್ನು ಸಾಮಾನ್ಯವಾಗಿ ವಿವಿಧ ಪಕ್ಷಿಗಳೊಂದಿಗೆ ಹಾರಾಡಲು ಬಳಸಲಾಗುತ್ತದೆ. ಹೋಮವು ಮೊಟ್ಟೆಯ ಹಳದಿ ಲೋಳೆ ಮತ್ತು ತೆರೆದ ಮಣ್ಣಿನ ಫಲವತ್ತತೆಯನ್ನು ಸುಧಾರಿಸುತ್ತದೆ. ಆದಾಗ್ಯೂ ಹಾರಲು ಸಾಧ್ಯವಾಗದ ಪಕ್ಷಿಗಳಿವೆ. ಕೀಲ್ ಹಕ್ಕಿಯ ಎದೆಯ ಮೂಳೆಯ ಒಂದು ಭಾಗವಾಗಿದೆ. ಅವುಗಳ ರೆಕ್ಕೆಗಳಿಗೆ ಜೋಡಿಸಲಾಗಿದೆ. ಇದು ಹಾರಾಟಕ್ಕೆ ಅತ್ಯಂತ ಪ್ರಮುಖವಾದ ಸ್ನಾಯು. ಆದ್ದರಿಂದ ಕೀಲನ್ನು ವಿಮಾನಗಳು ಮತ್ತು ಹಡಗುಗಳ ಪ್ರಮುಖ ಬೆನ್ನುಮೂಳೆಯ ಭಾಗಗಳಿಗೆ ಪದವಾಗಿ ಬಳಸಲಾಗುತ್ತದೆ ಅಂತ ಹೇಳಬಹುದು. ಕ್ಯಾಸೋವರಿಗಳು ಆಸ್ಟ್ರಿಚ್ಗಳು ಮತ್ತು ರಿಯಾಸ್ಗಳಂತಹ ಪಕ್ಷಿಗಳು ಕೀಲ್ಗಳಿಲ್ಲದೆ ಹಾರಲು ಸಾಧ್ಯವಿಲ್ಲ. ಕಾಕೋ ಪಕ್ಷಿಗಳೂ ಈ ಪಟ್ಟಿಯಲ್ಲಿವೆ. ಈ ಹಕ್ಕಿ ತುಂಬಾ ವಿಚಿತ್ರವಾಗಿ ಕಾಣುತ್ತದೆ. ಈ ಹಕ್ಕಿಗೆ ಅನೇಕ ರೆಕ್ಕೆಗಳಿವೆ, ಆದರೆ ಅವುಗಳೊಂದಿಗೆ ಹಾರಲು ಸಾಧ್ಯವಿಲ್ಲ. ಆದರೆ ಅವು ಇತರ ಪಕ್ಷಿಗಳಿಗಿಂತ ಮೃದುವಾದ ಗರಿಗಳನ್ನು ಹೊಂದಿವೆ. ಕಿವಿ ಹಕ್ಕಿಗಳಿಗೆ ರೆಕ್ಕೆಗಳಿಲ್ಲ. ಬೂದು ಕಂದು ಬಣ್ಣದ ಹಕ್ಕಿಗಳು ಕೋಳಿಗಳ ಗಾತ್ರವನ್ನು ಹೊಂದಿರುತ್ತವೆ. ರೆಕ್ಕೆಗಳು ತುಂಬಾ ಚಿಕ್ಕದಾಗಿದೆ ಮತ್ತು ಪಕ್ಷಿಗಳ ಗರಿಗಳಲ್ಲಿ ಮರೆಯಾಗಿವೆ. ಹಾಗಾಗಿ ರೆಕ್ಕೆಗಳಿಲ್ಲದ ಪಕ್ಷಿ ಎಂದು ಕಿವಿಗಳಿಗೆ ಕರೆಯುತ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ರೆಕ್ಕೆಗಳಿಲ್ಲದ ಪಕ್ಷಿಗಳು ಯಾವುವು? ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.